Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಂಗು ಹಿಂಗು SSLC ಮುಗಿಸಿದ ಆ ಹುಡುಗನಿಗೆ ಅಪ್ಪ ಅಮ್ಮ ನಡೆಸ್ತಿದ್ದ ಆ ಪುಟ್ಟ ಹೋಟೆಲಲ್ಲಿ ಕೆಲಸ ಮಾಡೋಕೆ ಇಷ್ಟ ಇರಲಿಲ್ವೋ, ಅಥವಾ ಈ ಹೋಟೆಲ್ ಹೇಗಿದ್ರೂ ನಡೀತಾ ಇದೆ, ನಾನಿಲ್ಲೇ ಕೆಲಸ ಮಾಡಿ ಏನ್ ಲಾಭ ಅಂತಾನೋ ಆ ಹುಡುಗ SSLC ಆದ್ಮೇಲೆ ಊರಲ್ಲ ರಾಜ್ಯವನ್ನೇ ಬಿಟ್ಬಿಡ್ತಾನೆ. ಹಾಗೆ ರಾಜ್ಯ ಬಿಟ್ಟು ಬೇರೆ ರಾಜ್ಯಕ್ಕೆ ಹೋದ ಆ ಹುಡುಗ ತಾನು ಕೆಲಸಕ್ಕೆ ಸೇರಿದ್ದ ಕೈಗಾರಿಕೆಯಲ್ಲಿ ಕಾರ್ಮಿಕ ಸಂಘಟನೆ ಮಾಡ್ತಾನೆ. ಅದು ಮಾಲೀಕರಿಗೆ ಇಷ್ಟ ಆಗಲ್ಲ. ನೋಡಿ ನೋಡ ತನ್ನ ಕೈಗಾರಿಕೆಯನ್ನೇ ಮುಚ್ಚಿಬಿಡ್ತಾರೆ. ಆಮೇಲೆ ಆ ಹುಡುಗ ಊರಿಗೆ ಮರಳ್ತಾನೆ. ಸಿಟಿಯಲ್ಲಿ ಫ್ಯಾಕ್ಟರಿ ಒಂದರಲ್ಲಿ ಕೆಲಸ, ಅದನ್ನೂ ಬಿಟ್ಟು ಬಾಡಿಗೆ ಆಟೋ ಓಡಿಸೋದು ಮಾಡ್ತಾನೆ. ಆದರೆ ಅಷ್ಟಕ್ಕೆ ಆತ ಸುಮ್ಮನಿರಲ್ಲ, ಸ್ವಂತ ಆಟೋ ಇಡಬೇಕು ಅಂತ ಬಯಸ್ತಾನೆ. ಹಾಗೆ ಬಯಸಿದ ಆ ಯುವಕ ನೇರವಾಗಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಪತ್ರ ಬರೀತಾನೆ. ಆ ಸಿಎಂ ಈ ಯುವಕನ ಪತ್ರಕ್ಕೆ ಪಾಸಿಟಿವ್ ಆಗಿ ಸ್ಪಂದಿಸ್ತಾರೆ. ಆಟೋ ಚಾಲಕ ಆಟೋ ಮಾಲೀಕರಾಗ್ತಾರೆ. ಅಷ್ಟೇ ಅಲ್ಲ, ಸಮಾಜಮುಖಿ ಕೆಲಸಗಳ ಮೂಲಕ ಜನಪ್ರಿಯತೆ ಪಡೆದು ಮಾದರಿಯೂ ಆಗ್ತಾರೆ. ಈ ಸನ್ನಿವೇಶವನ್ನ ಒಂದ್ಸಲ ಕಣ್ಮುಚ್ಚಿ ನೆನೆದ್ರೆ ಇದು ಯಾವ ಸಿನಿಮಾ ಇರಬಹುದು ಅಂತ ತಲೆಗೆ ಹುಳ ಬಿಟ್ಕೋಬೇಕಾಗುತ್ತೆ ಅಲ್ವಾ? ಬೇರೆ ರಾಜ್ಯಕ್ಕೆ ಹೋಗೋದಂತೆ, ಸಂಘಟನೆ ಮಾಡೋದು ಅಂತ ಊರಿಗೆ ಮರಳಿ ಸಿಎಂ ಸಂಪರ್ಕ, ಸಮಾಜ ಸೇವೆ ಅಂತೆಲ್ಲ ನೋಡಿದ್ರೆ ಸಿನಿಮಾ ಅಂತಾನೆ ಅನ್ಸತ್ತೆ. ಬಟ್ ಸಿನಿಮಾ ಅಲ್ಲ, ಸ್ವಲ್ಪ ಮಸಾಲೆ ಪ್ಲಸ್ ಕಮರ್ಷಿಯಲ್ ಟಚ್ ಕೊಟ್ರೆ 100% ಒಂದೊಳ್ಳೆ ಸಿನಿಮಾ ಕಂಟೆಂಟ್. ಹಾ, ಅಂದಹಾಗೆ ಈ ಸಿನಿಮಾ ಮಾಡಬಹುದಾದ ಕಂಟೆಂಟ್ನ real hero KM Shivakumar alias auto Yediyurappa. Shivakumar ಅಂದ್ರೆ ಯಾರಿಗೂ ಗೊತ್ತಾಗಲ್ಲ. ಆಟೋ Yediyurappa ಅಂದ್ರೇನೆ ಈ ವ್ಯಕ್ತಿಯ ಕ್ಲಿಯರ್ ಪಿಕ್ಚರ್ ಸಿಗೋದು. ಎಲ್ಲರ ಪ್ರೀತಿಯ ಆಟೋ Yediyurappa, ಇವರ ಲೈಫ್ ಸ್ಟೋರಿ ಸಖತ್ ಇಷ್ಟವಾಗುತ್ತೆ. ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಇವರೇ ಆಟೋ Yediyurappa. Tumakuru ಜಿಲ್ಲೆ ಕೊರಟಗೆರೆ ತಾಲೂಕಿನ ಕಳ್ಳಿಪಾಳ್ಯ ಇವರ ಹುಟ್ಟೂರು. ಸದ್ಯ ಸಾಕಷ್ಟು ವರ್ಷದಿಂದ Tumakuru ಲ್ಲೇ ಇರೋದ್ರಿಂದ Tumakuru ಏ ಇವರೂರು ಆಗ್ಬಿಟ್ಟಿದೆ. ಇವರ ಅಪ್ಪ ಮಲ್ಲಪ್ಪ, ತಾಯಿ ಮುದ್ದಮ್ಮ. ಒಂದ್ ಕಾಲದಲ್ಲಿ ಕಳ್ಳಿಪಾಳ್ಯದ ಮಲ್ಲಪ್ಪ ಮುದ್ದಮ್ಮ ಅವರ ಹೋಟೆಲ್ ಅಂದ್ರೆ ಊರಲ್ಲಿ ಫೇಮಸ್. ಬಹಳ ಚಿಕ್ಕ ಹೋಟೆಲ್ ಆಗಿದ್ರೂ ಊಟ ತಿಂಡಿ ರುಚಿ ಮಾತ್ರ ಸಖತ್ತಂತೆ. ಇನ್ನು ಶಿವಕುಮಾರ್ ಅಲಿಯಾಸ್ ಆಟೋ Yediyurappa ಅವರ ಪತ್ನಿ ಶಾರದಮ್ಮ. ಯಶವಂತ್ ಮತ್ತು ನಿತ್ಯಶ್ರೀ ಮಕ್ಕಳು. ಮಗ ಯಶವಂತ್ ಇಂಜಿನಿಯರ್ ಮುಗಿಸಿದ್ದಾರೆ. ಮಗಳು ನಿತ್ಯಶ್ರೀ BCA complete ಮಾಡಿದ್ದಾರೆ. ಬನ್ನಿ, ಆಟೋ Yediyurappa ಅವರ ಇಂಟ್ರೆಸ್ಟಿಂಗ್ ಅಂಡ್ ವೆರಿ ಇನ್ಸ್ಪಿರೇಷನಲ್ ಸ್ಟೋರಿಗೆ ಕರ್ಕೊಂಡು ಹೋಗ್ತೀನಿ.
SSLC ಮುಗಿಸಿದ ಶಿವಕುಮಾರ್ ಕೆಲಸ ಹುಡ್ಕೊಂಡು ಪಕ್ಕದ ಆಂಧ್ರ ಪ್ರದೇಶಕ್ಕೆ ಹೋಗ್ತಾರೆ. ಅಲ್ಲಿ ಕೆಲಸ ಮಾಡ್ತಿದ್ದ ಕೈಗಾರಿಕೆಯಲ್ಲಿ ಯೂನಿಯನ್ ಮಾಡ್ತಾರೆ. ಯೂನಿಯನ್ಗೆ ವಿರೋಧವಿದ್ದ ಮಾಲೀಕ ಕೈಗಾರಿಕೆಯನ್ನೇ ಬಂದ್ ಮಾಡಿಬಿಡ್ತಾರೆ. ಆ ನಂತರ ಊರಿಗೆ ವಾಪಸ್ಸಾಗಿ ಅಪ್ಪ ಅಮ್ಮ ನಡೆಸ್ತಿದ್ದ ಹೋಟೆಲಲ್ಲಿ ಸ್ವಲ್ಪ ದಿನ ಕೆಲಸ ಮಾಡಿ ಆನಂತರ Tumakuru ಇಗೆ ಬಂದು ಸೋಪ್ ಫ್ಯಾಕ್ಟರಿ ಒಂದರಲ್ಲಿ ಹೆಲ್ಪರ್ ಆಗಿ ಕೆಲಸಕ್ಕೆ ಸೇರಿದ್ರು. ಅಲ್ಲೂ ಹೆಚ್ಚು ದಿನ ಕೆಲಸ ಮಾಡೋಕೆ ಇಷ್ಟ ಇಲ್ಲದೆ ಆ ನಂತರ HMT ಕ್ಯಾಂಟೀನ್ನಲ್ಲಿ ಒಂದಷ್ಟು ದಿನ ಕೆಲಸ. ಆ ಬಳಿಕ ಸ್ವಂತವಾಗಿ ಏನಾದರೂ ದುಡಿಬೇಕು ಅಂತ ಆಟೋ ಕಲಿತು 1995-96ರಲ್ಲಿ auto Driver ಆಗಿ ಹೊಸ ಇನ್ನಿಂಗ್ಸ್ ಆರಂಭಿಸ್ತಾರೆ. ಒಂದಷ್ಟು ವರ್ಷ ಬಾಡಿಗೆ ಆಟೋನೇ ಓಡಿಸ್ತಾರೆ. ಹೀಗಿರುವಾಗ ಒಂದಿನ ಕ್ಯಾತ್ಸಂದ್ರ ರೈಲ್ವೆ ಗೇಟ್ ಬಳಿ ಆಟೋದಲ್ಲಿ ತನ್ನ ಮಕ್ಕಳನ್ನ ಕರೆದುಕೊಂಡು ಹೋಗ್ತಿರುವಾಗ ರೈಲ್ವೆ ಗೇಟ್ ಹಾಕಿದ್ರು. ಹೀಗಾಗಿ ರೈಲು ಪಾಸಾಗೋವರೆಗೆ ನಿಲ್ಲಬೇಕಿತ್ತು. ಆಗ ಪಕ್ಕದಲ್ಲಿ ಒಂದು ಕಾರ್ ಬಂದು ನಿಲ್ತು. ಆ ಕಾರಲ್ಲಿದ್ದಿದ್ದು BS Yediyurappa ಅವರು. ಆಗಿನ್ನೂ Yediyurappa ಅವರು CM ಆಗಿರಲಿಲ್ಲ. ಅವರನ್ನ ನೋಡಿ ಆಶ್ಚರ್ಯ, ಖುಷಿ ಒಟ್ಟೊಟ್ಟಿಗೆ ಆಯಿತು. ಖುಷಿಯಿಂದ ವಿಶ್ ಮಾಡಿದ್ರು. Yediyurappa ಕೂಡ ಅಷ್ಟೇ ಪ್ರೀತಿಯಿಂದ ವಿಶ್ ಮಾಡಿ ಮಕ್ಕಳನ್ನ ಚೆನ್ನಾಗಿ ಓದಿಸು ಅಂದ್ರಂತೆ. ಅಷ್ಟೊತ್ತಿಗೆ ರೈಲು ಪಾಸ್ ಆಯಿತು. ಗೇಟ್ ಎತ್ತಿದ್ರು. Yediyurappa ಅವರ ಪಾಡಿಗೆ ಅವರು ಕಾರಲ್ಲಿ ಹೋದ್ರು. ಶಿವಕುಮಾರ್ ಕೂಡ ತನ್ನ ಪಾಡಿಗೆ ತಾನು ತೆರಳಿದ್ರು. ಈ ವಿಚಾರ ಯಾಕೆ ಹೇಳ್ದೆ ಅಂದ್ರೆ, ಮುಂದೆ ಇದೇ Yediyurappa CM ಆದಾಗ ಶಿವಕುಮಾರ್ ಸ್ವಂತ ಆಟೋ ಇಟ್ಕೊಳ್ಳೋಕೆ ಸಪೋರ್ಟ್ ಮಾಡಿದ್ರು. ಹೀಗಾಗಿ ಈ ಸನ್ನಿವೇಶ ಹೇಳ್ದೆ ಅಷ್ಟೆ. 2011ರಲ್ಲಿ Yediyurappa CM ಆದಾಗ km Shivakumar ಬಾಡಿಗೆ ಆಟೋ ಕಷ್ಟ ಆಗ್ತಿದೆ, ಸ್ವಂತ ಆಟೋ ಬೇಕು ಅಂತ ಮುಖ್ಯಮಂತ್ರಿ Yediyurappa ಅವರಿಗೆ ಪತ್ರ ಬರೀತಾರೆ. CM ಆಫೀಸಿಂದ ಉತ್ತರವೂ ಬರುತ್ತೆ. ದೇವರಾಜ ಅರಸು ನಿಯಮದಲ್ಲಿ ಸಾಲ ಸೌಲಭ್ಯವೂ ತಕ್ಷಣ ಆಗುತ್ತೆ. ಬಾಡಿಗೆ ಆಟೋ ಓಡಿಸ್ತಿದ್ದ ಶಿವಕುಮಾರ್ ಸ್ವಂತ ಆಟೋ ಮಾಲೀಕರಾಗ್ತಾರೆ. ಅಮ್ಮ ಮುದ್ದಮ್ಮ ಟಿಬಿ ಕಾಯಿಲೆಯಿಂದ ತೀರ್ಕೊಂಡ್ರು. ಹೀಗಾಗಿ ಶಿವಕುಮಾರ್ ಟಿಬಿ ರೋಗಿಗಳಿಗೆ ಆಟೋದಲ್ಲಿ ಉಚಿತ ಪ್ರಯಾಣ ನೀಡಿ ತಾಯಿಯನ್ನ ಸದಾ ಸ್ಮರಿಸ್ತಾ ಇದ್ದಾರೆ.
ತಾಯಿ TB ಕ್ಷಯರೋಗದಿಂದ ಮೃತಪಟ್ಟರು. ಆ ನೋವು ಈಗಲೂ ನನ್ನ ಕೈಲಿ ತಡೆಯೋಕ್ಕಾಗ್ತಾಯಿಲ್ಲ. ಆದ್ದರಿಂದ ನನ್ನ ತಾಯಿ ಜ್ಞಾಪಕಾರ್ಥವಾಗಿ ಈಗ ನಾನು ಇವರಿಗೆ ಏನು TB ಪೇಷಂಟ್ಗೆ ಉಚಿತವಾಗಿ ಸರ್ವಿಸ್ ಮಾಡ್ತಾಯಿದ್ದೀನಿ.
ಒಂದ್ಸಲ ಗರ್ಭಿಣಿಯೊಬ್ರು Tumakuru ಬಸ್ ನಿಲ್ದಾಣದಲ್ಲಿಳಿದು ಜಿಲ್ಲಾಸ್ಪತ್ರೆಗೆ ಹೋಗೋಕೆ ಆಟೋ ಹತ್ತಿದ್ರು. ಆದರೆ ಆಕೆಗೆ ಆಟೋಗೆ 20 ರೂಪಾಯಿ ಕೊಡೋಕೆ ಕಷ್ಟ ಆಯಿತು. ಇದನ್ನ ನೋಡಿದ ಶಿವಕುಮಾರ್, ನಾನು ಗರ್ಭಿಣಿ ಮಹಿಳೆಯರಿಗೆ ಉಚಿತ ಆಟೋ ಸೇವೆ ನೀಡಬೇಕು ಅಂತ ಡಿಸೈಡ್ ಮಾಡಿ ಅವತ್ತಿಂದ ಗರ್ಭಿಣಿಯರಿಗೆ ಉಚಿತ ಆಟೋ ಸೇವೆ ನೀಡ್ತಾ ಬಂದಿದ್ದಾರೆ.
ಗರ್ಭಿಣಿಯರಿಗೆ ಏನಕ್ಕೆ ಅಂತಂದರೆ, ಯಾಕೆ ನಾನು ಆಟೋದಲ್ಲಿ ಉಚಿತ ಪ್ರಯಾಣ ಅಂತಂದರೆ, ಒಂದು ಸಂದರ್ಭದಲ್ಲಿ ನಾನು ಆಟೋ ಓಡಿಸುವಂಥ ಸಂದರ್ಭದಲ್ಲಿ Tumakuru ಸರ್ಕಾರಿ ಬಸ್ ನಿಲ್ದಾಣದಿಂದ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಒಬ್ಬ ಗರ್ಭಿಣಿಯನ್ನು ಕರ್ಕೊಂಡೋದೆ. ಆ ಅಮ್ಮಂಗೆ, ಆ ತಾಯಿಗೆ ಆಟೋ ಚಾರ್ಜ್ ಕೊಡೋಕ್ಕೂ ದುಡ್ಡಿರಲಿಲ್ಲ. ಅದು ನನಗೆಲ್ಲ ಒಂದು ಕಡೆ ಮನಸ್ಸು ನೋವಾಯಿತು. ಅವತ್ತಿಂದ ನಾನು ನನ್ನ ಆಟೋದಲ್ಲಿ ಗರ್ಭಿಣಿಯರಿಗೆ ಉಚಿತವಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ.
ಇನ್ನು ಶಿವಕುಮಾರ್ ಆಟೋ Yediyurappa ಆಗಿದ್ದು ಹೇಗೆ, ಅದನ್ನು ಹೇಳ್ತೀನಿ ಕೇಳಿ. ಸಮಾಜ ಸೇವೆಯನ್ನ ಉಸಿರಾಗಿಸಿಕೊಂಡಿರೋ ಶಿವಕುಮಾರ್ ಹೇಳಿ ಕೇಳಿ Yediyurappa ಅವರ ದೊಡ್ಡ ಅಭಿಮಾನಿ. ಅವರಿಂದ ಸ್ವಂತ ಆಟೋ ಇಟ್ಕೊಂಡ ಮೇಲಂತೂ ಅಭಿಮಾನ ಹೆಚ್ಚಾಗ್ಬಿಡ್ತು. Yediyurappa ಕಟ್ಟ ಬೆಂಬಲಿಗರಾದ ಇವರ ಬಗ್ಗೆ Tumakuru ಇನ ಪ್ರಜಾಪ್ರಗತಿ ಪತ್ರಿಕೆಯಲ್ಲಿ ಪತ್ರಕರ್ತ RS Iyer ಎಲ್ಲರಂತಲ್ಲ ಈ ಆಟೋ Yediyurappa ಅಂತ ಲೇಖನ ಬರೆದ್ರು. ಅವತ್ತಿಂದ ಶಿವಕುಮಾರ್ ಆಟೋ Yediyurappa ಆದ್ರು. ಇವತ್ತಿಗೂ ಶಿವಕುಮಾರ್ ಅಂದ್ರೆ ಯಾರಿಗೂ ಗೊತ್ತಾಗಲ್ಲ, ಆಟೋ Yediyurappa ಅಂದ್ರೇನೆ ಗೊತ್ತಾಗೋದು. ಇನ್ನೊಂದು ವಿಚಾರ, 2014ರಲ್ಲಿ BS Yediyurappa Shivamogga Lok Sabha ಕ್ಷೇತ್ರದಿಂದ ಸ್ಪರ್ಧಿಸಿದ್ದಾಗ ಅವರು ಗೆಲ್ಲಲೇಬೇಕಂತ Tumakuru ಆಟೋ Yediyurappa ಸಿದ್ಧಗಂಗಾ ಮಠದಿಂದ ಕುಣಿಗಲ್ ತಾಲೂಕಿನ ಯಡಿಯೂರುವರೆಗೆ ಸುಮಾರು 65 ಕಿಲೋಮೀಟರ್ ಪಾದಯಾತ್ರೆ ನಡೆಸಿದ್ರು. ಅಸಂಘಟಿತ ಕಾರ್ಮಿಕರ ಮಕ್ಕಳಿಗೆ ಪ್ರತಿ ವರ್ಷ ಪ್ರತಿಭಾ ಪುರಸ್ಕಾರ, ಕೋವಿಡ್ ಟೈಮಲ್ಲಿ ಅನೇಕ ಸಂಘ ಸಂಸ್ಥೆಗಳು ಗಣ್ಯರ ಮೂಲಕ ಕೆಲವು ಆಟೋ ಡ್ರೈವರ್ಗಳಿಗೆ ಕಿಟ್, ಆರ್ಥಿಕ ನೆರವು ನೀಡಿದ್ದು, ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಆಹಾರ ವಿತರಣೆಗೆ ಸಾಥ್, ಹೀಗೆ ಸಾಕಷ್ಟು ಕೆಲಸಗಳ ಮೂಲಕ ಸಾಮಾಜಿಕ ಕಳಕಳಿ ಮೆರೆದಿದ್ದಾರೆ. ಇತ್ತೀಚೆಗೆ PGCETಗೆ ಜೀನ್ಸ್ ಪ್ಯಾಂಟ್ ಹಾಕೊಂಡು ಬಂದಿದ್ದ ಮೂವರು ಹುಡುಗಿಯರಿಗೆ ಎಕ್ಸಾಮ್ ಹಾಲ್ಗೆ ಪ್ರವೇಶ ನಿರ್ಬಂಧಿಸಿದ್ದಾಗ ಇದೇ ಆಟೋ Yediyurappa ಆ ಹೆಣ್ಮಕ್ಳನ್ನ ಆಟೋದಲ್ಲಿ ಕರ್ಕೊಂಡು ಹೋಗಿ ಬೇರೆ ಬಟ್ಟೆ ಕೊಡಿಸಿದ್ರು. ಆಮೇಲೆ ಬೇರೆ ಹೆಣ್ಮಕ್ಳಿಗೂ ಜೀನ್ಸ್ ಹಾಕಿದ್ರು, ಹಾಲ್ಗೆ ಪ್ರವೇಶ ಕೊಟ್ಟರು. ಕ್ಯಾತ್ಸಂದ್ರ ಬಳಿ ಫ್ಲೈಓವರ್ ಆಗಬೇಕು ಅಂತ ಪ್ರಧಾನಿ ಮೋದಿಗೆ ಪತ್ರ ಬರೆದಿದ್ರು. ಮೋದಿ ಕಾರ್ಯಾಲಯದಿಂದ ಉತ್ತರವೂ ಬಂದಿತ್ತು. ಇವತ್ತು ಬ್ರಿಡ್ಜ್ ಆಗ್ತಿದೆ. ಕೋವಿಡ್ ಟೈಮಲ್ಲಿ ಮಧುಗಿರಿ ತಾಲೂಕಿನ ಮನೆಯೊಂದರಲ್ಲಿ ಎಲ್ಲರೂ ಕೋವಿಡ್ನಿಂದ ಆಸ್ಪತ್ರೆ ಸೇರಿದ್ರು. ಈ ವೇಳೆ ಮನೆಯಲ್ಲಿದ್ದ ಅಜ್ಜಿ ತೀರಿಕೊಂಡಾಗ ಯಾರೂ ಅಂತ್ಯ ಸಂಸ್ಕಾರಕ್ಕೆ ಮುಂದಾಗಲಿಲ್ಲ. ಅದ್ಯಾರೋ ಆಟೋ Yediyurappa ಅವರನ್ನ ಕಾಂಟ್ಯಾಕ್ಟ್ ಮಾಡಿದ್ರು. ಅವರು Tumakuru ಲ್ಲಿ ಅಂತ್ಯ ಸಂಸ್ಕಾರಕ್ಕೆ ವ್ಯವಸ್ಥೆ ಮಾಡಿಕೊಟ್ರು. ಟಿಬಿ ರೋಗಿಗಳಿಗೆ ಉಚಿತ ಆಟೋ ಸೇವೆ ಮಾಡೋದನ್ನ ಗಮನಿಸಿರುವ ಆರೋಗ್ಯ ಇಲಾಖೆ ಸೋಷಿಯಲ್ ಮೀಡಿಯಾದಲ್ಲಿ ಮೆಚ್ಚುಗೆ ವ್ಯಕ್ತಪಡಿಸಿತ್ತು. BY Vijayendra ಸೇರಿದಂತೆ ಅನೇಕರು ಆ ಪೋಸ್ಟ್ ಶೇರ್ ಮಾಡಿದ್ರು. ಶಾಸಕ GB ಜ್ಯೋತಿ ಗಣೇಶ್ ಅವರು ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಬಿಜೆಪಿ ಆಟೋ ಚಾಲಕ ಪ್ರಕೋಷ್ಠದ ಜಿಲ್ಲಾ ಸಂಚಾಲಕರನ್ನಾಗಿ ಮಾಡಿದ್ರು. ಶಾಸಕರ ಶಿಫಾರಸ್ಸಿನ ಮೇರೆಗೆ ಜಿಲ್ಲಾ ಆರೋಗ್ಯ ರಕ್ಷಾ ಸಮಿತಿ ಸದಸ್ಯರೂ ಆಗಿದ್ರು. ಈಗ ಅಸಂಘಟಿತ ಕಾರ್ಮಿಕ ಪ್ರಕೋಷ್ಠದ ಸಹ ಸಂಚಾಲಕ ಆಗಿದ್ದಾರೆ. ಪ್ರತಿ ವರ್ಷ Yediyurappa ಅವರ ಹುಟ್ಟುಹಬ್ಬದಂದು ಅನಾಥಾಶ್ರಮಗಳಲ್ಲಿ ಆಚರಣೆ, ಸಿಹಿ ವಿತರಣೆ, ಸಾಧಕರಿಗೆ ಸನ್ಮಾನ, ಹೀಗೆ ಅನೇಕ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಿದ್ದಾರೆ. ಇವತ್ತಿಗೂ ಬಾಡಿಗೆ ಮನೆಯಲ್ಲಿ ವಾಸವಿದ್ರೂ Yediyurappa ಅವರ ಹೆಸರಲ್ಲಿ ಗರ್ಭಿಣಿಯರಿಗೆ ಉಚಿತ ಆಟೋ ಪ್ರಯಾಣದಿಂದ ಹಿಡಿದು ಅನೇಕ ಸಮಾಜಮುಖಿ ಕೆಲಸ ಮಾಡ್ತಿರೋ ಆಟೋ Yediyurappa ಅವರಿಗೆ ಒಂದು ಸಲಾಂ.